ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾವೆಲ್ಲ ರಾಶಿಯವರಿಗೆ ಈ ವರ್ಷ ಸಾಲಗಳು ತೀರುತ್ತೆ, ಸಾಲಗಳು ತೀರಿ ನೆಮ್ಮದಿಯ ಜೀವನ ನಡೆಸ್ತಾರೆ, ಹಣಕಾಸಿನ ಬರುವ ದಾರಿಯನ್ನು ನೀವು ನಂಬಿರೋ ದೇವರು ನಿಮಗೆ ದಾರಿ ತೋರಿಸ್ತಾರೆ, ಹಣಕಾಸಿನ ನೆರವು ಪ್ರಕೃತಿ ನಿಮಗೆ ನೀಡುತ್ತದೆ. ಯಾವ ರಾಶಿಯವರಿಗೆ ಹಣಕಾಸು ಈ ವರ್ಷ ಸಿಗತ್ತೆ, ಯಾರಿಗೆಲ್ಲ ಸಿಗಲ್ಲ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕೋ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸಾಲದಿಂದ ಮುಕ್ತಿ ಪಡೆಯುತ್ತಿರುವ ರಾಶಿ ಮೊದಲನೇದಾಗಿ ವೃಷಭ ರಾಶಿ. ಈ ವರ್ಷ ಗುರು ಶನಿ ಬಲದಿಂದ ಸಾಲಗಳು ತೀರುತ್ತದೆ. ದುಡ್ಡು ಕಾಸು ಬರೋದು ನಿಂತು ಹೋಗಿದ್ದರೆ ಆ ದುಡ್ಡು ನಿಮ್ಮ ಕೈಗೆ ಬಂದು ಸೇರುವ ಅವಕಾಶ ತುಂಬಾನೇ ಇದೆ. ನಿಮಗೆ ಇದ್ದ ಸಾಲಗಳು ಆದಷ್ಟು ಬೇಗ ತೀರಿಸಿಕೊಳ್ಳಬಹುದು. ಈ ವರ್ಷ ವೃಷಭ ರಾಶಿಯವರಿಗೆ ಹಣದ ಹರಿವು ತುಂಬ ಚೆನ್ನಾಗಿರುತ್ತದೆ. ಹಣ ನಿಮಗೆ ಬಂದ ಕೂಡಲೇ ನಿಮಗಿದ್ದ ಸಾಲವನ್ನು ಆದಷ್ಟು ಬೇಗ ತೀರಿಸಿಕೊಳ್ಳಿ. ಸಾಲ ಒಂದಿಲ್ಲ ಅಂದರೆ ನೆಮ್ಮದಿಯಾಗಿರ್ಬೋದಲ್ಲ, ಅದಕ್ಕೋಸ್ಕರ ಸಾಲ ಯಾವುದೇ ಇದ್ರೂ ಆದಷ್ಟು ಬೇಗ ಸಾಲನ ತೀರಿಸ್ಕೊಳ್ಳಿ. ಸೋಮವಾರದಂದು ಶಿವನ ದರ್ಶನ ಪಡೆದುಕೊಳ್ಳಿ. ಅಭಿಷೇಕಕ್ಕೆ ಹಾಲು ಮೊಸರು ಕೊಟ್ಟು ಬನ್ನಿ, ತುಂಬ ಒಳ್ಳೆಯದಾಗುತ್ತದೆ. ಸಿಂಹರಾಶಿ. ಸಿಂಹರಾಶಿಯವರಿಗೆ ಸಂಪಾದನೆ ಜಾಸ್ತಿ ಆಗುತ್ತದೆ, ಸಾಲದಿಂದ ಮುಕ್ತಿ ಸಿಗುತ್ತದೆ. ಸಿಂಹರಾಶಿಯವರಿಗೆ ಸಂಪಾದನೆ ಹೆಚ್ಚಾಗುತ್ತದೆ, ಆದರೆ ಬಂದ ದುಡ್ಡನ್ನು ನೀವು ಉಳಿಸಿಕೊಳ್ಳೋಕೆ ಆಗಲ್ಲ. ಕಾರಣ ಅಷ್ಟಮ ಶನಿಯ ಪ್ರಭಾವದಿಂದಾಗಿ. ಮೇ ತಿಂಗಳಿನಲ್ಲಿ ಗುರು ಪ್ರಭಾವದಿಂದ ಸಿಂಹರಾಶಿಯವರಿಗೆ ಹಣದ ಹರಿವು ಬರುತ್ತದೆ. ಅದರಿಂದ ನೀವು ಸಾಲವನ್ನು ತೀರಿಸಿಕೊಳ್ಳುವಿರಿ. ಸಿಂಹರಾಶಿಯವರು ಹಣಕಾಸನ್ನು ಉಳಿಸಿಕೊಳ್ಳದಿದ್ದರೂ ನೀವು ಮಾಡಿರುವ ಸಾಲವನ್ನು ತೀರಿಸಿಕೊಳ್ಳುವಿರಿ. ಸಿಂಹರಾಶಿಯವರು ಈ ವರ್ಷ ಸಾಲಗಳಿಲ್ಲದೆ ಬದುಕನ್ನು ಸಾಗಿಸುತ್ತಾರೆ. ಕನ್ಯಾ ರಾಶಿ. ಈ ವರ್ಷ ಕನ್ಯಾ ರಾಶಿಯವರಿಗೆ ಹಣಕಾಸು ಬಂದು ಸೇರುತ್ತದೆ. ಬಂದ ದುಡ್ಡನ್ನು ಉಳಿಸಿಕೊಳ್ಳೋಕೆ ಆಗದಿದ್ದರೂ ಇನ್ವೆಸ್ಟ್ಮೆಂಟ್ ಮುಖಾಂತರ ಇವರು ದುಡ್ಡನ್ನು ಉಳಿತಾಯ ಮಾಡ್ತಾರೆ. ಚಿನ್ನದ ಮೇಲೆ, ಭೂಮಿ ಮೇಲೆ ಇನ್ವೆಸ್ಟ್ಮೆಂಟ್ ಮುಖಾಂತರ ಇವರು ಉಳಿತಾಯ ಮಾಡ್ತಾರೆ. ಹೀಗೆ ತುಂಬ ಇನ್ವೆಸ್ಟ್ಮೆಂಟ್ ಮುಖಾಂತರ ದುಡ್ಡನ್ನು ಉಳಿತಾಯ ಮಾಡ್ತೀರಾ. ಕನ್ಯಾ ರಾಶಿಯವರಿಗೆ ಹಣಕಾಸು ಬಂದು ಸೇರುತ್ತೆ. ಇದರಿಂದ ಇವರು ಮಾಡಿರೋ ಸಾಲಗಳು ತೀರಿಸಿಕೊಳ್ಳಬಹುದು. ಈ ವರ್ಷ ಕನ್ಯಾ ರಾಶಿಯವರಿಗೆ ಹಣಕಾಸಿನ ವಿಷಯದಲ್ಲಿ ತುಂಬ ಚೆನ್ನಾಗಿದೆ. ತುಲಾ ರಾಶಿ. ತುಲಾ ರಾಶಿಯವರು ತುಂಬ ಅದೃಷ್ಟವಂತರು. ಶನಿಯ ಸಂಪೂರ್ಣ ಕೃಪಾ ಆಶೀರ್ವಾದ ಉಂಟಾಗುತ್ತದೆ ಈ ರಾಶಿಯವರಿಗೆ. ಗುರುವಿನ ಆಶೀರ್ವಾದ ತುಲಾ ರಾಶಿಯವರಿಗೆ ಈ ವರ್ಷ ಇದೆ. ಗುರುವಿನ ಸಂಪೂರ್ಣ ದೃಷ್ಟಿ ತುಲಾರಾಶಿಯವರ ಮೇಲೆ ಬೀಳುತ್ತದೆ. ಈ ವರ್ಷ ತುಲಾರಾಶಿಯವರಿಗೆ ವೈಭೋಗದ ಜೀವನ ಇವರದಾಗುತ್ತದೆ.
ತುಲಾರಾಶಿಯವರು ಕೈ ಹಾಕಿದ ಎಲ್ಲ ಕೆಲಸಗಳಲ್ಲೂ ಸಕ್ಸಸ್ಸು, ಯಶಸ್ಸು ಸಿಗುತ್ತದೆ. ನಿಂತು ಹೋದ ಹಣಕಾಸಿನ ಹರಿವು ಇವರಿಗೆ ಬಂದು ಸೇರುತ್ತದೆ. ತುಲಾರಾಶಿಯವರಿಗೆ ಸಾಲಗಳಿದ್ದರೆ ಆದಷ್ಟು ಬೇಗ ಅವರ ಸಾಲಗಳೆಲ್ಲವೂ ತೀರಿ ಹೋಗುತ್ತದೆ. ಧನುಸ್ಸು ರಾಶಿ. ಧನುಸ್ಸು ರಾಶಿಯವರಿಗೆ ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಬೀಳುತ್ತಾ ಇದೆ. ನಿಮಗೆ ಹಣ ದುಡ್ಡು ಬಂದು ಸೇರಲಿದೆ. ದುಡ್ಡನ್ನು ನೀವು ಉಳಿತಾಯ ಮಾಡೋದು ತುಂಬ ಕಷ್ಟ ಆಗುತ್ತೆ, ಖರ್ಚು ಜಾಸ್ತಿ ಆಗುತ್ತೆ. ಕಾರಣ ಅರ್ಧಾಷ್ಟಮ ಶನಿಯ ಪ್ರಭಾವದಿಂದ. ಪರಿಹಾರ ಮಾಡಿಕೊಳ್ಳಿ, ಅದಾದ ನಂತರ ಶುಭವಾಗುತ್ತದೆ. ಕುಂಭರಾಶಿ. ಕುಂಭರಾಶಿಯವರಿಗೆ ದುಡ್ಡು ಹಣ ಬಂದು ಸೇರುತ್ತದೆ. ದುಡ್ಡನ್ನು ಉಳಿತಾಯ ಮಾಡುತ್ತೀರಾ. ಮಾರ್ಚ್ನಲ್ಲಿ ಜನ್ಮ ಶನಿ ಮುಗಿದು ಕೊನೆ ಹಂತದ ಸಾಡೆ ಸಾತ್ ಆಗ್ತಾ ಇದೆ. ಮೀನರಾಶಿ. ಮೀನರಾಶಿಯವರಿಗೆ ಸಾಲದಿಂದ ಮುಕ್ತಿ ಸಿಗುತ್ತೆ. ಅವರು ಮಾಡಿರೋ ಸಾಲಗಳೆಲ್ಲ ತೀರಿ ಹೋಗುತ್ತೆ ಈ ವರ್ಷ. ಭೂ ವ್ಯವಹಾರದಿಂದ ಲಾಭ ಇದೆ. ಭೂಮಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಚಿನ್ನದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ. ಮೀನರಾಶಿಯವರಿಗೆ ಆದಾಯ ಚೆನ್ನಾಗಿರುತ್ತೆ. ಈ ವರ್ಷ ನೀವು ನಂಬಿರೋ ದೇವರಿಂದ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಗುರು ಶನಿ ಬಲವಿಲ್ಲದಿದ್ದರೂ ನೀವು ನಂಬಿರೋ ದೇವರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನ ಮರಿಬೇಡಿ. ಎಲ್ಲ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕೋ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಧನ್ಯವಾದಗಳು ಫ್ರೆಂಡ್ಸ್.